ಸೋಮವಾರ ಇವತ್ತು ಮದುವೆ ನಡೀತಾ ಇದೆ. ಬೆಳಗ್ಗೆ ವಿಡಿಯೋ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡೆ, ಬಟ್ ಬಂದಾಗಿಂದ ಇಲ್ಲಿ ಏನೋ ಒಂಥರ ಮೈಂಡ್ ಫ್ರೆಶ್ ಅನ್ನಿಸ್ತಾ ಇದೆ. ಮಂಗಳವಾದ್ಯ ಬರುತ್ತಲ್ಲ, ಅದನ್ನು ಕೇಳೋಕ್ಕೆ ಒಂಥರ ಚೆನ್ನಾಗಿ. ಸೊ ಹಾಗೆ ವಿಡಿಯೋನ ಸ್ಟಾರ್ಟ್ ಮಾಡಬೇಕು, ಮಾಡ್ತೀನಿ. ಸ್ವಲ್ಪ ಕೆಲಸ ಇದೆ, ಎಲ್ಲ ಮುಗಿಸ್ಕೊಂಡು ಸ್ಟಾರ್ಟ್ ಮಾಡ್ತೀನಿ. ಏನೋ ಒಂಥರ ಮೈಂಡ್ ಒಂಥರ ಫ್ರೆಶ್ ಫೀಲ್ ಆಗ್ತಾ ಇದೆ, ಖುಷಿ ಆಗ್ತಾ ಇದೆ.
ವಿಡಿಯೋನ ಬೆಳಗ್ಗೆ ಸ್ಟಾರ್ಟ್ ಮಾಡಿದ್ದು ಹೋಟ್ಲಲ್ಲಿ, ಬಟ್ ಹೋಟ್ಲಲ್ಲಿ ಜನ ಇದ್ರು ಇವತ್ತು. ಸೊ ಹಾಗಾಗಿ ಅಲ್ಲಿ ಕಂಟಿನ್ಯೂ ವಿಡಿಯೋ ಮಾಡೋಕ್ಕಾಗಿಲ್ಲ. ಅಮ್ಮ ಸ್ವಲ್ಪ ಲೇಟಾಗಿ ಬಂದರು. ಸೊ ಹಂಗಾಗಿ ಇರ್ಲಿ ಬಿಡು, ನಾಳೆ ಮಾಡಿದ್ರೆ ಆಯಿತು ಅಂತ ಸುಮ್ಮನೆ ಅದೇ. ಬಟ್ ಇವತ್ತು ಹೋಟ್ಲನ್ನ ಜಲ್ದಿ ಕ್ಲೋಸ್ ಮಾಡ್ಕೊಂಬಂದ್ನಲ್ಲ, ಸೊ ಕ್ಲಿಯರಿಟಿ ಕೊಟ್ಬಿಡೋಣ ಅಂತೇಳಿ ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಂಪಾರ್ಟೆಂಟ್ ಇರುತ್ತೆ, ದಯವಿಟ್ಟು ವಿಡಿಯೋನ ಎಂಡ್ ತನಕ ನೋಡಿ. ಎಂಡ್ ತನಕ ನೋಡಿ, ನಿಮಗೆ ಏನಾದರೂ ಕನ್ಫ್ಯೂಸ್ ಇದ್ದರೆ ನನಗೆ ಕಮೆಂಟ್ ಮಾಡ್ಬೋದು, ನಾನು ನಿಮಗೆ ಆನ್ಸರ್ ಮಾಡ್ತೀನಿ. ಸೊ ವಿಡಿಯೋನ ದಯವಿಟ್ಟು ಎಂಡ್ ತನಕ ನೋಡಿ. ಹಾಗೆ ವಿಡಿಯೋನ ಇಷ್ಟ ಆಗುತ್ತೆ ಅಷ್ಟು ಆದಷ್ಟು ಶೇರ್ ಮಾಡಿ. ಸೋಮವಾರ ಸಾಯಂಕಾಲ ವಿಡಿಯೋ ಮಾಡ್ತಾ ಇರ್ತೀನಿ. ನೀವು ಸೋಮವಾರ ಬೆಳಗ್ಗೆ ಒಂದು ವಿಡಿಯೋ ನೋಡಿರ್ತೀರ, ನಮ್ಮ ದಾವಣಗೆರೆಯಲ್ಲಿ ಗಣಪತಿ ರೆಡಿ ಆಗ್ತಿರೋ ಒಂದು ವಿಡಿಯೋ ಮಾಡಿದ್ದೆ. ಸೊ ಈ ವಿಚಾರನ ನಾನು ಆ ವಿಡಿಯೋದಲ್ಲಿ ಹೇಳಬೇಕಾಗಿತ್ತು, ಬೈ ಮಿಸ್ಟೇಕ್ ಮರೆತುಬಿಟ್ಟೆ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಆಲ್ರೆಡಿ ವಿಡಿಯೋನ ಶೂಟ್ ಮಾಡಿ ಇಟ್ಕೊಂಡಿದ್ದೆ, ಅಂದರೆ ಎದ್ರ ಬಗ್ಗೆ ಮಾತಾಡ್ಬೇಕು ಅಂತ ಅನ್ಕೊಂಡಿದ್ನಲ್ಲ, ಅದನ್ನು ಮನೇಲೇ ಶೂಟ್ ಮಾಡಿ ಇಟ್ಕೊಂಡಿದ್ದೆ. ಬಟ್ ವಿಡಿಯೋ ಮಾಡೋಕ್ಕಂತ ನಾನು ಸ್ಪಾಟಿಗೆ ಹೋದಾಗ ನಿನ್ನೆ ವಿಡಿಯೋದಲ್ಲಿ ನೀವು ನೋಡಿರ್ತೀರ, ಅದರಲ್ಲಿ ಹೇಳಿದ್ದೀನಿ ನಾನು, ಮಿನಿಮಮ್ ಅಂದರು ನಮ್ಮ ಗುರು ಮುಕ್ಕಾಲು ಗಂಟೆ ಕಾಯಿಸಿದ ಅಂತೇಳಿ. ಸೊ ಅಲ್ಲಿ ಕಾಯಿಸಿದ್ನಲ್ಲ, ವಿಚಾರನೇ ಮರ್ತೋಗ್ಬಿಟ್ಟೆ, ಈ ಥರ ಮಾತಾಡ್ಬೇಕು, ಈ ಥರ ಈ ಡೀಟೇಲ್ಸ್ ಎಲ್ಲ ಹೇಳ್ಬೇಕು ಅಂತೇಳಿ. ಬಟ್ ನಮ್ಮ ಗುರು ಲೇಟಾಗಿ ಬಂದಿರೋದಕ್ಕೆ ನಿಮಗೆ ಈ ವಿಚಾರನ ನಿಮ್ಮ ಹತ್ರ ಶೇರ್ ಮಾಡೋದೇ ಮರ್ತೆ. ವಿಡಿಯೋ ಎಂಡಲ್ಲಿ ಹೇಳಿದ್ದೀನಿ ನಾನು, ಹೋದ ವರ್ಷದ ಲೆಕ್ಕ ಕೊಡ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ ಅಂತೇಳಿ. ಸೊ ಹೋದ ವರ್ಷ ಗಣಪತಿ ಹಬ್ಬದಲ್ಲಿ ನನ್ನ ಹಳೆ ವ್ಯೂವರ್ಸಿಗೆ ಗೊತ್ತಿರುತ್ತೆ ಏನು ವಿಚಾರ ಅಂತೇಳಿ. ನಾನು ಸ್ಕೂಲ್ ಮಕ್ಳಿಗೆ ಹೆಲ್ಪ್ ಆಗಲಿ ಅಂತೇಳಿ ಯಾವುದಾದ್ರೂ ವಿಡಿಯೋ ಮಾಡೋದಿದ್ದರೆ, ಅಂದರೆ ನೀವು ಏರಿಯಾದಲ್ಲಿ ಗಣಪತಿ ಇಟ್ಟಿರ್ತೀರ, ಸೊ ಸಪ್ರೇಟ್ ವಿಡಿಯೋ ಏನಾದರೂ ಮಾಡೋದಿದ್ರೆ ಇಷ್ಟೊಂದು ಚಾರ್ಜ್ ಮಾಡಿದ್ದೆ. ಇಲ್ಲ ನಾಲ್ಕೈದು ಗಣಪತಿ ಸೇರಿಸಿ ಒಂದರಲ್ಲೇ ವಿಡಿಯೋ ಮಾಡೋದಿದ್ರೆ ಇಷ್ಟು ಅಂತ ನೀವು ದೇಣಿಗೆ ಕೊಟ್ಟರೆ ಅದನ್ನು ಸ್ಕೂಲ್ ಮಕ್ಕಳಿಗೆ ತಲುಪಿಸೋ ಜವಾಬ್ದಾರಿ ನಂದು ಅಂತ ಹೇಳಿದ್ದೆ. ಸೊ ಅವಾಗ ಎಷ್ಟು ಅಮೌಂಟ್ ಕಲೆಕ್ಟ್ ಆಗಿತ್ತು ಏನಂತ ಎಲ್ಲ ಲೆಕ್ಕ ಮಾಡ್ಕೊಂಡಿದ್ದೆ. ಬಟ್ ನಾನು ಎಕ್ಸ್ಪೆಕ್ಟ್ ಮಾಡಿದ್ದು ಮಿನಿಮಮ್ ಒಂದು ಇಪ್ಪತ್ತರಿಂದ ಮೂವತ್ತು ಸಾವಿರ ದೇಣಿಗೆ ಬರ್ಬೋದು ಅಂತ ಅಂದ್ಕೊಂಡಿದ್ದೆ. ಬಟ್ ಆಗಲಿಲ್ಲ. ಯಾಕಂದರೆ ಗಣಪತಿ ಹಬ್ಬ ಆದಮೇಲೆ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡೋಕ್ಕಿದ್ದೀನಿ. ಆಲ್ಮೋಸ್ಟ್ ನೈಂಟಿ ಪರ್ಸೆಂಟ್ ನನಗೆ ಯಾರೂ ಅಮೌಂಟೇ ಕೊಡಲಿಲ್ಲ. ವೀಡಿಯೋ ಮಾಡೋಕ್ಕಿದೆ, ಒಂದು ನಂಬಿಕೆ ಮೇಲೆ ಒಂದು ಟ್ರಸ್ಟ್ ಇಟ್ಕೊಂಡು ವೀಡಿಯೋ ಮಾಡಾಕಿದೆ. ಬಟ್ ವೀಡಿಯೋ ಮಾಡುವಾಗ ಕೊಡ್ತೀನಿ ಬ್ರೋ ಕೊಡ್ತೀನಿ ಬ್ರೋ ಅಂತ ಹೇಳಿದರು. ಬಟ್ ಅದಾದಮೇಲೆ ಯಾರು ಅಮೌಂಟ್ ಕೊಡಲಿಲ್ಲ. ಸೊ ಅದೊಂದು ಸ್ವಲ್ಪ ಬೇಜಾರಾಯಿತು ನನಗೇನು ಗೊತ್ತಾ, ಕೊಡ್ತೀನಿ ಅಂದರೆ ಕೊಡ್ತೀನಿ ಅಂತ ಹೇಳ್ಬೇಕು, ಇಲ್ಲಾಂದ್ರೆ ಇಲ್ಲ ಅಂತ ಹೇಳ್ಬೇಕು. ಸೊ ನಾನೇನು ವೀಡಿಯೋ ಮಾಡೋದಿಲ್ಲ ಅಂತ ಹೇಳಿದ್ದಿಲ್ಲ ಯಾರಿಗೂ ನಾನು. ಬಟ್ ಕೊಡ್ತೀನಿ ಎಂದು ಕೊಡದೇ ಇದ್ದಾಗ ಹರ್ಟ್ ಆಯಿತು. ಬಟ್ ನಾನು ನನ್ನ ಸ್ವಂತ ಕಾಲಕ್ಕೆ ಕೇಳಿದ್ದು, ಸ್ಕೂಲ್ ಮಕ್ಕಳಿಗೆ ಹೆಲ್ಪಿಗೆ ಅಂತ ಕೇಳಿದ್ದು, ಸ್ವಲ್ಪ ಬೇಜಾರಾಯಿತು. ಬಟ್ ಇರಲಿ, ಏನು ಮಾಡೋಕ್ಕಾಗಲ್ಲ, ಲೈಫಲ್ಲಿ ಏನೇನು ಬರ್ತೋ ಅದನ್ನ ಜಯಿಸ್ಕೊಂಡು ಹೋಗ್ತಾ ಇರಬೇಕು. ಸೊ ಹೋದ ವರ್ಷದ ಲೆಕ್ಕ ಕೊಡ್ಬೇಕಂತ ನಾನು ಅಂದ್ಕೊಂಡಿದ್ದೆ. ವೀಡಿಯೋನ ಆಲ್ರೆಡಿ ನಿನ್ನೆ ಹೋಗುವಾಗ ಮನೇಲಿ ಮಾಡಿ ಇಟ್ಕೊಂಡಿದ್ದೆ. ಬಟ್ ಅಲ್ಲಿ ಗುರು ಲೇಟಾಗಿರೋದಕ್ಕೆ ಆ ಟಾಪಿಕ್ನ ತಗೊಳ್ಳೋದು ಮರ್ತುಬಿಟ್ಟೆ ನಾನು. ಸೊ ಹಂಗಾಗಿ ಇದಕ್ಕೆ ಒಂದು ಸಪ್ರೇಟಾಗಿ ಒಂದು ವೀಡಿಯೋ ಮಾಡ್ಬಿಡೋಣ ಅಂತೇಳಿ ಇವಾಗ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಡಿಲೇ ಮಾಡೋದು ಬೇಡ, ಇವತ್ತೇ ಮಾಡೋಕೆ ಬಿಡೋಣ ಅಂತೇಳಿ ಇವತ್ತು ಸಾಯಂಕಾಲ ಹೋಟ್ಲಿಂದ ಬಂದಲ್ಲ, ಸೊ ವೀಡಿಯೋ ಮಾಡ್ತಾಯಿದ್ದೀನಿ. ಸೊ ಬನ್ನಿ ಲೆಕ್ಕ ಕೊಟ್ಬಿಡ್ತೀನಿ, ಪಿನ್ ಟು ಪಿನ್ ಮಾಹಿತಿ ಕೊಡ್ತೀನಿ. ಹಾಗೆ ಇನ್ನೊಂದು ಮುಂಚೆನೇ ಹೇಳ್ಬಿಡ್ತೀನಿ, ಲೆಕ್ಕ ಕೊಡ್ತಾ ಇರ್ತೀನಿ. ಬಟ್ ಒಬ್ಬೊಬ್ಬರಿಗೆ ಡೌಟ್ ಇರುತ್ತೆ. ಈಗ ಒಬ್ಬೊಬ್ರು ಇರ್ತಾರೆ ಮೊಸರಲ್ಲೂ ಕಲ್ಲು ಹುಡ್ಕೋರು ಇರ್ತಾರೆ. ಸೊ ಅವ್ರಿಗೆ ಏನು ಮಾಡೋಕ್ಕಾಗಲ್ಲ. ನಿಮಗೆ ಏನಾದರೂ ಡೌಟ್ ಬಂದರೆ, ಅಂದರೆ ಇವಾಗ ಲೆಕ್ಕ ಕೊಡ್ತೀನಲ್ಲ, ಇದರಲ್ಲೂ ನಿಮಗೆ ಏನಾದ್ರು ಡೌಟ್ ಬಂದರೆ ನನ್ನ ಹಳೆ ವಿಡಿಯೋಗಳು, ಪ್ರಿವಿಯಸ್ ವಿಡಿಯೋಗಳು ಅಂತ ಹೇಳ್ತೀವಿ, ಹಳೆ ವಿಡಿಯೋಗಳನ್ನ ಹೋಗಿ ಚೆಕ್ ಮಾಡಿ ಇದಕ್ಕೂ ಅದಕ್ಕೂ ಟ್ಯಾಲಿ ಆಗುತ್ತಾ ಇಲ್ಲ, ಟ್ಯಾಲಿ ಅಲ್ಲ ಫೆ ಹಂಡ್ರೆಡ್ ಪರ್ಸೆಂಟ್. ಸೊ ಇದಕ್ಕೂ ಅದಕ್ಕೂ ಟ್ಯಾಲಿ ಆಗುತ್ತಾ ಇಲ್ಲ ಒಂದು ಸರಿ ಚೆಕ್ ಮಾಡಿ. ಬೈ ಚಾನ್ಸ್ ನಿಮಗೆ ಅದರಲ್ಲೂ ಕನ್ಫ್ಯೂಸ್ ಇತ್ತು ಅಂದರೆ ನನಗೆ ಇನ್ಸ್ಟಾಗ್ರಾಮಲ್ಲಿ ಡಿ ಎಮ್ ಮಾಡಿ, ನಾನು ಕಾಂಟ್ಯಾಕ್ಟ್ ಮಾಡ್ತೀನಿ ನಿಮ್ಮನ್ನು. ಇನ್ನೊಂದು ಹೆಂಗೆ ಗೊತ್ತಾ, ಈ ಲೆಕ್ಕ ಕೊಟ್ಬಿಟ್ರೆ ಆರಾಮಾಗ್ಬಿಡ್ತೀನಿ ನಾನು.
ಒಂಥರ ಜವಾಬ್ದಾರಿ ತಗೊಂಡಿರ್ತೀವಲ್ಲ, ಈ ಜವಾಬ್ದಾರಿ ಮುಗಿಸೋ ತನಕ ಸಮಾಧಾನ ಇರೋಲ್ಲ. ಆ ಜವಾಬ್ದಾರಿ ಬೇಕಾದ್ರೆ ತಗೊಂಬಿಡ್ಬೋದು ಜೀವನದಲ್ಲಿ, ಈ ದುಡ್ಡಿನ ಜವಾಬ್ದಾರಿ ತಗೊಂಡ್ರೆ ಭಾಳ ಹುಷಾರಾಗಿರ್ಬೇಕು. ಕೇಳ್ಬೋದು, ಬ್ರೋ ಈ ವರ್ಷ ಏನಾದರೂ ಪ್ಲಾನ್ ಇದೆನಾ ಅಂತೇಳಿ. ಪಕ್ಕಾ ಈ ವರ್ಷನೂ ಪ್ಲಾನ್ ಇದೆ. ಅದೇನು ಎತ್ತ ಅಂತ ನಿಮಗೆ ಮುಂದೆ ಬರ್ತಾ ಬರ್ತಾ ಹೇಳ್ತೀನಿ. ಎಲ್ಲನೂ ಒಂದೇ ವಿಡಿಯೋದಲ್ಲಿ ಹೇಳಿದರೆ ಸರಿ ಅನ್ಸಲ್ಲ. ಸೊ ಈ ವಿಡಿಯೋದಲ್ಲಿ ಲೆಕ್ಕ ಕೊಡ್ತೀನಿ, ಲೆಕ್ಕ ನೋಡಿ.
ಸೊ ಹಾಗೆ ನೀವು ನೋಡ್ತಾ ಇದ್ದೀರಾ, ಇದರಲ್ಲಿ ಫುಲ್ ಲೆಕ್ಕ ಇದೆ, ಇದರಲ್ಲಿ ಅಮೌಂಟ್ ಇದೆ. ಸೊ ನಿಮಗೆ ಸದ್ಯಕ್ಕೆ ಇವಾಗ ಒಂದು ಲೆಕ್ಕ ಕೊಡ್ತಾ ಇಲ್ಲ, ಟೋಟಲಾಗಿ ಮೂರು ಲೆಕ್ಕ ಕೊಡ್ತಾ ಇದ್ದೀನಿ. ಮೂ ನೀವೆಲ್ಲರೂ ಒಂದು ಲೆಕ್ಕ ಕೇಳಿದ್ರಿ.
ಸೊ ಹಾಗೆ ಇನ್ನೊಂದೇನಪ್ಪ ಅಂದರೆ, ನನಗೆ ಯೂಟ್ಯೂಬಲ್ಲಿ ಒಬ್ಬರು ಸಬ್ಸ್ಕ್ರೈಬರ್ ಒಬ್ಬರು ಭಾಳ ಚೆನ್ನಾಗಿ ಕೇಳಿದರು, ರೆಸ್ಪೆಕ್ಟ್ಫುಲ್ಲಾಗಿ ಕೇಳಿದರು, ಬ್ರೋ ಬೇಜಾರಾಗಬೇಡಿ, ಹೋದ ವರ್ಷದ ಗಣಪತಿ ನೀವು ಗಣಪತಿ ಅಂತ ಹೇಳಿದ್ರಲ್ಲ, ಸೊ ಹಾಗಾಗಿ ಕೇಳ್ತಾ ಇದ್ದೀನಿ, ಹೋದ ವರ್ಷ ಗಣಪತಿಯಲ್ಲಿ ಅಮೌಂಟ್ ಕಲೆಕ್ಟ್ ಮಾಡಿದ್ರಲ್ಲ, ಅದ್ರ ದುಡ್ಡಿಂದು ಅಂತ ಲೆಕ್ಕ ಕೇಳಿದ್ರು. ಸೊ ಖುಷಿ ಆಯಿತು. ಅವ್ರಿಗೆ ನಾನು ರಿಪ್ಲೈನೂ ಸಹ ಮಾಡಿದೆ. ಸೊ ಅವ್ರಿಗೆ ರಿಪ್ಲೈ ಮಾಡಿದ್ದು ಅವ್ರ ಕಮೆಂಟ್ನ ಬೇಕಾದ್ರೆ ಡಿಸ್ಪ್ಲೇಲಿ ಹಾಕ್ತಾ ಇರ್ತೀನಿ ನೋಡಿ. ಚೆನ್ನಾಗಿ ಕೇಳಿದರು. ಸೊ ಏನಾದರೂ ಕೇಳೋದಿದ್ದರೆ ಕೇಳಿ, ಕೇಳೋ ತಪ್ಪಲ್ಲ. ಯಾಕಂದರೆ ನೀವು ಕೊಟ್ಟಿರೋ ಒಂದೊಂದು ರೂಪಾಯಿನೂ ನೀವು ಕಷ್ಟಪಟ್ಟು ದುಡಿದು ಕೊಟ್ಟಿರ್ತೀರ. ನೀವು ಒಂದು ರೂಪಾಯಿ ಕೊಟ್ಟರು ಕೊಡದೇ ಇದ್ರೂ ನಿಮಗೆ ಕೇಳೋ ಅಧಿಕಾರ ನಿಮಗಿದೆ, ಕೇಳ್ಬೋದು, ಕೇಳಿ. ಸೊ ನಾನೇ ಅಂತಲ್ಲ, ಯಾರೇ ಆಗಿರಲಿ ಲೆಕ್ಕ ಕೇಳೋದು ತಪ್ಪಲ್ಲ, ಧೈರ್ಯವಾಗಿ ಕೇಳಿ.
ನಿಮಗೆ ಗಣಪತಿ ಕೊಟ್ಬಿಡ್ತೀನಿ, ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹಿಂದೂ ಮಹಾಗಣಪತಿ. ಸೊ ಕಲೆಕ್ಷನ್ ಎಂದು ಟೋಟಲಾಗಿ ಇಲ್ಲಿದೆ. ಸೊ ಹಳೆ ವಿಡಿಯೋದಲ್ಲಿ ಆಲ್ರೆಡಿ ಎಲ್ಲ ತೋರಿಸಿರ್ತೀನಿ ನಿಮಗೆ. ಪಿ ಟಿ ಒ ಅಂದರೆ ಪುಟ ತಿರುಗಿಸಿ ನೋಡಿ ಅಂತ ನಮ್ಮ ಆಡು ಭಾಷೆಯಲ್ಲಿ ಬರೆದಿರೋದು. ಈ ಥರ ಇದೆ ಲೆಕ್ಕ. ಸೊ ನಿಮಗೆ ಏನೇ ಡೌಟ್ ಇದ್ರೂ ಕ್ಲಿಯರ್ ಮಾಡ್ಕೋಬೋದು, ಪಾಸ್ ಮಾಡ್ಕೊಂಡು ಬೇಕಾದ್ರೆ ಓದ್ಕೊಂಬಿಡಿ. ಇಲ್ಲಿದೆ ನೋಡಿ ಪಿ ಟಿ ಒ, ಇಲ್ಲಿ ಆರೋ ಮಾರ್ಕ್ ಮಾಡಿದ್ದೀನಿ. ಇಲ್ಲಿ ಎಷ್ಟಿದೆ, ಏಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು ಹೌದ್ರಾ, ಏಳು ಸಾವಿರದ ಒಂಬೈನೂರ ಎಪ್ಪತ್ತ್ಮೂರು. ಅದಾದಮೇಲೆ ನಮ್ಮ ಗುರು ಒಂದು ಕಡೆ ವೀಡಿಯೋ ಮಾಡಿದ್ದಕ್ಕೆ ಆ ಗುರುಗೆ ಐನೂರು ರೂಪಾಯಿ ಕೊಟ್ಟರು. ಸೊ ಅದು ಗುರು ಕೊಟ್ಟಿದ್ದು. ಅದಾದಮೇಲೆ ನಮ್ಮ ಫ್ರೆಂಡು ಸೊ ನೂರು ರೂಪಾಯಿ ಗೂಗಲ್ ಪೇ ಮಾಡಿದ್ದು. ಸೊ ಅದು ಸೇರಿ ಟೋಟಲಾಗಿ ಎಂಟು ಸಾವಿರದ ಐನೂರ ಎಪ್ಪತ್ತ್ಮೂರು ರೂಪಾಯಿ ಪ್ರೆಸೆಂಟ್ ಇವಾಗ ಹೋದ ವರ್ಷದ ಗಣಪತಿ ದುಡ್ಡು ನನ್ನ ಹತ್ರ ಇದೆ. ಗಣಪತಿ ದುಡ್ಡು ಅಂದರೆ ಸ್ಕೂಲ್ ಮಕ್ಕಳಿಗೆ ಕಲೆಕ್ಟ್ ಮಾಡಿರೋ ದುಡ್ಡು ನನ್ನ ಹತ್ರ ಇದೆ. ಸೊ ಇದಾದಮೇಲೆ ಪ್ರಯಾಗ್ರಾಜ್. ಸೊ ಪ್ರಯಾಗ್ರಾಜ್ದು ಇದರಲ್ಲೇ ಕೊಟ್ಬಿಡ್ತೀನಿ. ಸೊ ಪ್ರಯಾಗ್ರಾಜ್ದು ಟೋಟಲ್ ಇಲ್ಲಿದೆ ನೋಡಿ, ಯಾರ್ಯಾರು ಅಮೌಂಟ್ ಕೊಟ್ಟಿದ್ದಾರೆ ಏನು ಎಲ್ಲ ಇಲ್ಲಿ ಬರೆದಿಟ್ಕೊಂಡಿದ್ದೀನಿ. ಅದಾದಮೇಲೆ ಖರ್ಚು ಎಷ್ಟಾಯಿತು ಏನು ಆಲ್ರೆಡಿ ಲೆಕ್ಕ ಕೊಟ್ಟಿದ್ದೀನಿ, ಬಟ್ ಇವಾಗ ಇನ್ನೊಂದು ಸರಿ ಹೇಳ್ಬಿಡ್ತೀನಿ ಅಮೌಂಟ್ ಎಷ್ಟು ಉಳಿದಿದೆ ಅಂತೇಳಿ. ಸೊ ಇಲ್ಲಿ ನೋಡ್ಬೋದು, ಹದಿನಾಲ್ಕು ಸಾವಿರದ ಇನ್ನೂರ ಹದಿಮೂರು ರೂಪಾಯಿ ಅಂದರೆ ಪ್ರಯಾಗ್ರಾಜ್ ರೈಡಿಗೆ. ಅದರಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಪೆಟ್ರೋಲಿಗೆ ಖರ್ಚಾಗಿದೆ. ಇದರಲ್ಲಿ ಯಾವುದೇ ರೀತಿ ಊಟ ತಿಂಡಿ ಅದು ಏನೂ ಮಾಡಿಲ್ಲ, ಓನ್ಲಿ ಪೆಟ್ರೋಲಿಗೆ ಅಷ್ಟೇ ನಾನು ಅಮೌಂಟ್ ಇದು ಮಾಡ್ಕೊಂಡಿದ್ದು. ಅದನ್ನು ಬಿಟ್ಟರೆ ಊಟ ತಿಂಡಿ ಅದೆಲ್ಲ ನಂದು ಸಪ್ರೇಟಾಗಿ ಎಂಟು ಸಾವಿರ ಖರ್ಚಾಗಿದೆ ಹತ್ತತ್ರ. ಸೊ ಬ್ಯಾಲೆನ್ಸ್ ಉಳಿದಿರೋದು ಹದಿನಾಲ್ಕು ಸಾವಿರದ ಇನ್ನೂರ ಹದಿಮೂರಲ್ಲಿ ಎಂಟು ಸಾವಿರದ ಏಳ್ನೂರ ಐವತ್ತು ರೂಪಾಯಿ ಹೋದರೆ ಐದು ಸಾವಿರದ ನಾನ್ನೂರ ಅರವತ್ತ್ಮೂರು ರೂಪಾಯಿ ಬರೆದಿದ್ದೀನಿ ನೋಡಿ, ಬರೆದಿದ್ದೀನಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಗಣಪತಿ ಅಮೌಂಟ್ ಉಳಿದಿರೋದು ಎಂಟು ಸಾವಿರದ ಐನೂರ ಎಪ್ಪತ್ತ್ಮೂರು, ಹಾಗೆ ಪ್ರಯಾಗ್ರಾಜ್ದು ಐದು ಸಾವಿರದ ನಾನ್ನೂರ ಅರವತ್ತ್ಮೂರು. ಸೊ ಇಲ್ಲಿ ನೋಡ್ತಿರ್ಬೋದು, ಇಲ್ಲಿ ಇಪ್ಪತ್ತು ರೂಪಾಯಿ ಇದೆ. ರಾಜಶೇಖರ್ ಅಂತ ಫ್ರೆಂಡ್ ಕೊಟ್ಟಿದ್ದು ನನಗೆ ಇಪ್ಪತ್ತು ರೂಪಾಯಿನ ಆರೋ ಮಾರ್ಕ್ ಮಾಡಿ ಸೊ ಇಲ್ಲಿ ಸೇರಿಸಿದ್ದೀನಿ ಸಾವಿರದ ಇಪ್ಪತ್ತೈದು, ಹಾಗೆ ಇಪ್ಪತ್ತು ರೂಪಾಯಿನ ಸೇರಿಸಿದ್ದೀನಿ. ಸಾವಿರದ ಇಪ್ಪತ್ತೈದು ರೂಪಾಯಿ ನನಗೆ ಉಳಿದಿದ್ದು. ಟೋಟಲ್ ಬ್ಯಾಲೆನ್ಸ್ ನನ್ನ ಹತ್ತಿರ ಇದೆ ಒಂದು ಸಾವಿರದ ಇಪ್ಪತ್ತೈದು ರೂಪಾಯಿಗಳು ಮಾತ್ರ ಅಂತ. ಸೊ ಇದ್ರ ಲೆಕ್ಕನ ಕೊಟ್ಟಿದ್ದೀನಿ. ಇದನ್ನು ಹೋದ ಸರಿ ಗಣಪತಿ ಹಬ್ಬದಲ್ಲಿ ನಾನು ಪೆಟ್ರೋಲ್ ಹಾಕ್ಸ್ಕೊನಲ್ಲ, ಸೊ ಅದರಲ್ಲಿ ಇದನ್ನು ಅಮೌಂಟ್ನ ಅದಕ್ಕೆ ಹಾಕ್ಕೊಂಡಿದ್ದು. ಇದ್ರ ಲೆಕ್ಕನ ಆಲ್ಮೋಸ್ಟ್ ಎಲ್ಲ ಕ್ಲಿಯರಾಗಿ ಕೊಟ್ಟಿದ್ದೀನಿ. ಸೊ ಬನ್ನಿ ಮಾತಾಡೋಣ. ಕೇಳ್ತಾರೆ, ಬ್ರೋ ಲೆಕ್ಕ ಏನೋ ತೋರಿಸ್ಬಿಟ್ಟು ಅಮೌಂಟ್ ಎಲ್ಲಿ ಇಟ್ಟಿದೀಯಪ್ಪ ಅಂತ ಕೇಳ್ತಾರೆ. ಲೆಕ್ಕ ಏನೋ ತೋರಿಸಿದಪ್ಪ, ಅಮೌಂಟ್ ಏನೋ ಹಂಗೆ ಇಟ್ಕೊಂಡಿದೀಯ, ಏನು ಫ್ಯಾಮಿಲಿ ಖರ್ಚು ಮಾಡ್ಕೊಂಬಿಟ್ಟಿದೀಯಾ, ಮತ್ತೆ ಯಾವಾಗಾರು ಸೇರ್ಸೋಣ ಅಂತೇಳಿ. ಸೊ ಯಾವುದೇ ಕಾರಣಕ್ಕೂ ನೀವು ಕೊಟ್ಟಿರೋ ದುಡ್ಡನ್ನ
ಯೂಸ್ ಮಾಡ್ಕೊಂಡು ಮುಂದಿನ ವರ್ಷ ನೋಡೋಣ ಅಂತ ಅನ್ನೋ ಮಗನೇ ಅಲ್ಲ ನಾನು. ನೀವು ಕೊಟ್ಟಿರೋ ದುಡ್ಡನ್ನ ಪರ್ಸಲ್ಲಿ ಹಾಕಿ ಬೀರಲ್ಲಿ ಇಟ್ಟಿದ್ದು, ಸೊ ಇವತ್ತು ತೊಗೊಂಬಂದಿದ್ದೀನಿ ನೋಡಿ. ಸೊ ಹಾಗೆ ಫುಲ್ ಎಣ್ಸೋಕೆ ಹೋಗಲ್ಲ, ಆಲ್ರೆಡಿ ಅಮೌಂಟ್ ಎಲ್ಲ ಎಣ್ಸಿಟ್ಟಿದ್ದೀನಿ. ಇದು ಅರವತ್ತಾರಿದೆ ಅಂದರೆ ಅರವತ್ತ್ಮೂರು. ಸೊ ಐದು ಸಾವಿರದ ನಾನ್ನೂರ ಅರವತ್ತ್ಮೂರು ರೂಪಾಯಿ ಇದರಲ್ಲಿದೆ ಅಮೌಂಟ್. ಇದು ಪ್ರಯಾಗ್ರಾಜ್ದು ಉಳಿದಿರೋ ದುಡ್ಡು. ಹಾಗೆ ಇದರಲ್ಲಿ ಎಂಟು ಸಾವಿರದ ಐನೂರ ಎಪ್ಪತ್ತ್ಮೂರು ರೂಪಾಯಿ ಇರಬೇಕು, ಹೌದಾ? ಎಂಟು ಸಾವಿರದ ಐನೂರ ಎಪ್ಪತ್ತ್ಮೂರು ರೂಪಾಯಿ. ಸೊ ಯಾವುದೇ ಕಾರಣಕ್ಕೂ ನೀವು ಕೊಟ್ಟಿರೋ ದುಡ್ಡನ್ನ ನಾನು ನಿಮ್ಮ ಮನೆಗೆ ಯೂಸ್ ಮಾಡ್ಕೊಂಡು ಮುಂದಿನ ವರ್ಷ ಹಾಕೋಣ ಅನ್ನೋ ಮಗನೇ ಅಲ್ಲ. ನೀವು ಕೊಟ್ಟಿರೋ ದುಡ್ಡನ್ನ ಹಾಗೆಯೇ ತೆಗೆದಿಟ್ಟಿದ್ದೀನಿ.
ಫೈನಲಿ ಜವಾಬ್ದಾರಿ ತಗೊಂಡಿವಿ ಅಂದರೆ ಅದನ್ನ ಕರೆಕ್ಟಾಗಿ ನಿಭಾಯಿಸಿ ಅದನ್ನು ನಿಮ್ಮ ಮುಂದೆ ಹೇಳ್ಬಿಟ್ರೆ ಸೊ ಅದೇನೋ ಒಂಥರ ಮನಸ್ಸು ನಿರಾಳ ಆಗುತ್ತೆ. ಯಾಕಂದರೆ ನನ್ನನ್ನು ನಂಬಿ ನೀವು ಕಷ್ಟಪಟ್ಟಿರೋದು ಒಂದು ರೂಪಾಯಿ ಹಾಕಿದ್ದೀರಾ ಅಂದರೆ ಆ ಒಂದು ರೂಪಾಯಿಗೆ ಮೋಸ ಆಗೋಕ್ಕೆ ನಾನು ಯಾವುದೇ ಕಾರಣಕ್ಕೂ ಬಿಡಲ್ಲ. ಇವಾಗ ಅಂತಲ್ಲ, ಜೀವನದಲ್ಲಿ ಇನ್ಮೇಲೆ ಯಾವುದೇ ಆಗಿರಲಿ. ಸೊ ಏನೇ ಹೆಲ್ಪ್ ಕೇಳ್ಕೊಂಡು ನಿಮ್ಮ ಹತ್ರ ನಾನೇನಾದರೂ ಅಮೌಂಟ್ ಇಸ್ಕೊಂಡಿದ್ದೆ ಅಂದರೆ ಒಂದು ಪೈಸಾನ ಸಹ ಮಿಸ್ ಆಗೋಕ್ಕೆ ಯಾವುದೇ ಕಾರಣಕ್ಕೂ ಬಿಡಲ್ಲ. ನಂದು ಒಂದೇ ನಮ್ಮ ಅಪ್ಪಾಜಿ ಕೊಟ್ಟಿರೋದು, ಕೈ ಬಾಯಿನ ಸುಧಾರ್ಕೋ, ಜೀವನದಲ್ಲಿ ಎಲ್ಲಾದ್ರೂ ನಿಂಗೆ ಅನ್ನ ಸಿಗುತ್ತೆ ಅಂತೇಳಿ. ಸೊ ಅದನ್ನು ಪಾಲಿಸ್ಕೊಂತ ಬಂದಿದ್ದೀನಿ. ಜೀವನದಲ್ಲಿ ನಂಬಿಕೆ ಮಾತ್ರ ಯಾವುದೇ ಕಾರಣಕ್ಕೂ ಕಳ್ಕೊಳಲ್ಲ. ಪ್ರಾಣ ಬೇಗ ಕಳ್ಕೊಂಡ್ಬಿಡ್ತೀವಿ, ನಂಬಿಕೆ ಕಳ್ಕೊಳ್ಳಲ್ಲ. ಮನಸ್ಸು ಒಂಥರ ನಿರಾಳ ಆಗ್ತಾಯಿದೆ, ಆರಾಮ್ ಅನಿಸ್ತಾ ಇದೆ. ಸೊ ಇರೋ ಲೆಕ್ಕ ಎಲ್ಲ ನಿಮ್ಮ ಮುಂದೆ ಕೊಟ್ಟಿದ್ದಕ್ಕೆ. ಫಸ್ಟು ಇಷ್ಟು ಬೇಗ ನಾನು ವಿಡಿಯೋ ಮಾಡ್ತಾ ಇರೋದು ಅಂತೇಳಿ. ಸೊ ವಿಡಿಯೋ ನಾನು ಸ್ವಲ್ಪ ಲೇಟಾಗಿ ಮಾಡ್ತಾಯಿದ್ದೆ, ಬಟ್ ನೀವೆಲ್ಲ ಕೇಳ್ತಾ ಇದ್ರಲ್ಲ ಬ್ರೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಅಂತೇಳಿ. ಸೊ ಹಾಗೆ ಗಣಪತಿ ವಿಡಿಯೋ ಮಾಡಿದೆ. ಸೊ I hope video ನಿಮಗೆ ಇಷ್ಟ ಆಗಿರೋದು ಅನ್ಕೊಂಡಿದ್ದೀನಿ. ಸೊ ಕ್ಲಿಯರಿಟಿ ಕೊಟ್ಟಿದ್ದೀನಿ. ಸೊ ಇದ್ರ ಮೇಲೂ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ, ಇಷ್ಟೆಲ್ಲ ಕ್ಲಿಯರಿಟಿ ಕೊಟ್ಟ ಮೇಲೂ ನಿಮಗೆ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಡಿ ಎಮ್ ಮಾಡಿ. ಸೊ ಯಾವುದೇ ಕಾರಣಕ್ಕೂ ಮಕ್ಕಳಿಗೆ ಬೈಯೋ ಅಂಥ ಮಗನೇ ಅಲ್ಲ ನಾನು, ತಿಳಿ ಹೇಳ್ತೀನಿ. ಅವ್ರಿಗೆ ಹೇಳಿದ್ದೀನಿ ನಾನು, ನಿಮ್ಮನ್ನು ವಿಡಿಯೋದಲ್ಲಿ ಆಮೇಲೆ ತಗೊತೀನಿ, ಮುಂದೆ ಬರ್ರಪ್ಪಿ ಅಂತೀನಿ. ಯಾಕಂದರೆ ನಾವು ಮಾತಾಡ್ತಾ ಇರ್ತೀವಲ್ಲ, ಸುಮ್ಮನೆ ನಿಮಗೆ ಡಿಸ್ಟರ್ಬ್ ಆಗಬಾರ್ದು. ಸೊ ನಿಮಗೆ ಡಿಸ್ಟರ್ಬ್ ಆಗಬಾರ್ದು ಅನ್ನೋ ಒಂದು ಮೇನ್ ಉದ್ದೇಶದಿಂದ ಅಷ್ಟೇ ಮುಂದೆ ಬರ್ರಪ್ಪ ಅಂತ ಹೇಳ್ತೀನಿ. ಅದನ್ನು ಬಿಟ್ಟರೆ ಅವ್ರು ನನ್ನ ಹಿಂದೆ ಸಾವಿರ ಜನ ಇದ್ದರೂ ನನಗೆ ಏನೂ ಬೇಕಾಗಿಲ್ಲ. ಹೇಳ್ತಿದ್ದೆ ನಾನು, ನನ್ನ ಹಿಂದೆ ಸಾವಿರ ಜನ ಇದ್ರೂ ನನಗೇನು ಆಗ್ಬೇಕಾಗಿಲ್ಲ. ನಾವು ಯಾಕೆ ಕೇರ್ ತಗೊಂತೀವಿ, ಹಿಂದೆಡೆ ಇರೋಕೆ ಹೋಗ್ಬೇಡ್ರಿ ಅಂದರೆ ಒಬ್ಬ ಹುಡುಗರು ತಮಾಷೆಯಾಗಿ ಏನೇನೋ ಮಾಡ್ತಾಯಿರ್ತಾರೆ. ಸೊ ವಿಡಿಯೋ ನೋಡುವಾಗ ನಿಮಗೆ ತೊಂದರೆ ಆಗುತ್ತೆ. ಸೊ ಇವ್ರೇನು ಹಂಗೆ ಹಿಂಗೆ ಅಂತ ನಿಮಗೆ ಮೈಂಡಲ್ಲಿ ಬರುತ್ತೆ. ಸೊ ನೀವು ಫಸ್ಟಲ್ಲಿ ನೋಡಿರ್ಬೋದು, ನಾನು ವಿಡಿಯೋ ಮಾಡುವಾಗ ನೋಡ್ರಿ ಹುಡುಗರೆಲ್ಲ ಹಿಂಗಿದ್ದಾರೆ ಅಂತ ತೋರಿಸಿದ್ದೀನಿ ನಾನು. ನಾನು ಯಾವುದೇ ಕಾರಣಕ್ಕೂ ನಾನು ಯಾರನ್ನೂ ಹೈಡ್ ಮಾಡಲ್ಲ, ಎಲ್ಲರನ್ನೂ ತಗೊತೀನಿ ವಿಡಿಯೋದಲ್ಲಿ. ಸೊ ವಿಡಿಯೋದಲ್ಲಿ ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲಿ, ಬೆಳಗ್ಗೆ ಆ ಥರ ಇದ್ದೆ, ಇವಾಗ ಈ ಥರ ಇದ್ದೀನಿ. ಯಾಕೆ ಅಂತೇಳಿ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಗೊತ್ತಾಗುತ್ತೆ. ಪರ್ಟಿಕ್ಯುಲರಾಗಿ ಆ ವಿಚಾರಕ್ಕೆ ಅಂತಲೇ ಈ ಥರ ಆಗಿಲ್ಲ, ಸೊ ನಾರ್ಮಲಾಗಿ ಆಗಿರೋದು. ಸೊ ಆದಷ್ಟು ಶೇರ್ ಮಾಡಿ, ಎಲ್ಲರಿಗೂ ಮುಟ್ಲಿ ವಿಡಿಯೋ. ಪ್ರೆಸೆಂಟ್ ಇವಾಗ ನಾನು ಎಲ್ಲಪ್ಪ ಇರೋದು ಅಂದರೆ ನಮ್ಮ ಮನೆ ಮೇಲ್ಗಡೆ ಬಂದಿದ್ದೀನಿ. ಹೋಟ್ಲು ಮುಗಿಸ್ಕೊಂಡು ಕಟಿಂಗೆಲ್ಲ ಮಾಡಿಸ್ಕೊಂಬಂದು ಮನೆ ಮೇಲೆ ಬಂದು ವಿಡಿಯೋ ಮಾಡ್ತಾಯಿದ್ದೀನಿ. ನಿಮಗೆ ವಿಡಿಯೋನ ತಲುಪಿಸ್ಬಿಡ್ಬೇಕು ಅಂತೇಳಿ. ಸೊ ಡಿಲೇ ಮಾಡೋಕ್ಕೆ ಹೋಗ್ಬಾರ್ದು, ಇಂಥ ವಿಚಾರಗಳನ್ನೆಲ್ಲ ಡಿಲೇ ಮಾಡೋಕ್ಕೆ ಹೋಗ್ಬಾರ್ದು. ದುಡ್ಡಿನ ವಿಚಾರ ಆಯ್ತಲ್ಲ, ಭಾಳ ಡೇಂಜರ್. ಎಷ್ಟೋ ಸಂಬಂಧಗಳನ್ನ ಹಾಳು ಮಾಡೋದೇ ಈ ದುಡ್ಡು. ದುಡ್ಡಿನ ವಿಚಾರದಲ್ಲಿ ಮನುಷ್ಯ ಕರೆಕ್ಟಾಗಿ ಇದ್ಬಿಟ್ರೆ
ಜೀವನದಲ್ಲಿ ಗೆದ್ದಂಗೆ. ಸೊ ಹಾಗೆ ನಿಮಗೆ ಇನ್ನೊಂದು ಹೇಳ್ಬಿಡ್ತೀನಿ, ಬೆಳಗ್ಗೆ ನಾನು ವಿಡಿಯೋ ಯಾಕಪ್ಪ ಮಾಡಲಿಲ್ಲ ಕಂಟಿನ್ಯೂ ಅಂದರೆ, ಬೆಳಗ್ಗೆಲ್ಲ ಮುಗಿಸ್ಕೊಂಡು ಹೋಟ್ಲಲ್ಲಿ ಸ್ವಲ್ಪ ಕೆಲಸ ಮುಗಿಸ್ಕೊಂಡು ಮನೆಗೆ ನೀರು ಏನಂತ ಬಂದೆ. ಒಂದು ಲೆಟ್ರ್ ಬಂದಿತ್ತು ಗುರು, ಒಂದು ಲೆಟ್ರು ಬಂದಿತ್ತು. ಅದನ್ನು ನೋಡಿ ಭಾಳ ಬೇಜಾರಾಯಿತು, ನಮಗೆ ಬರ್ತಾವಲ್ಲ ಇಂಥ ಲೆಟ್ರುಗಳು ಅಂತೇಳಿ. ಸೊ ಅದು ಯಾವ ಲೆಟ್ರ್ ಏನಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಆ ಥರ ಲೆಟ್ರು ಒಂದಲ್ಲ ನನಗೆ ಬಂದಿರೋದು, ಈ ಪ್ರೆಸೆಂಟ್ ಇವಾಗ ನಾಲ್ಕು ಲೆಟ್ರು ಬಂದಿದ್ದಾವೆ, ನಾಲ್ಕು ಲೆಟ್ರ್ ಬಂದಿದ್ದಾವೆ. ಅದು ಯಾವ ಲೆಟ್ರ್ ಏನಂತ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ನೆಕ್ಸ್ಟ್ ವಿಡಿಯೋ ಅಂದರೆ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ, ಇಲ್ಲ ಅದ್ರ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ ಪಕ್ಕ. ಅದು ಒಂದು ಎಪಿಸೋಡೇ ಮಾಡ್ತೀನಿ. So okay, bye bye. So I hope video ನಿಮಗೆ so I hope video so I hope video ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂಡಿರ್ತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಿಮಗೆ ಏನೇ ಡೌಟ್ಸ್ ಇದ್ರೆ ಒಂದು ಕಮೆಂಟ್ ಮಾಡಿ, ಸೊ ರಿಪ್ಲೈ ಮಾಡೇ ಮಾಡ್ತೀನಿ. So thanks watching, bye bye, take care.